ರಾಜ್ಯದಲ್ಲಿ ಶಿಥಿಲಗೊಂಡಿರುವ ಅಂಗನವಾಡಿ ಕೇಂದ್ರಗಳ ದುರಸ್ತಿಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿಧಾನ ಪರಿಷತ್ತಿನಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಸದಸ್ಯೆ ಹೇಮಲತಾ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಹಲವೆಡೆ ಅಂಗನವಾಡಿ ಕೇಂದ್ರಗಳ ಕಟ್ಟಡಗಳು ಶಿಥಿಲಗೊಂಡಿರುವ ಬಗ್ಗೆ ಮಾಹಿತಿಗಳು ಬಂದಿವೆ. ಇವುಗಳನ್ನು ಹಂತ ಹಂತವಾಗಿ ದುರಸ್ತಿ ಮಾಡಲು ಸೂಚಿಸಲಾಗಿದೆ. ಇದಕ್ಕೆ ಅಗತ್ಯವಿರುವ ಹಣವನ್ನು ಬಿಡುಗಡೆ ಮಾಡುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು. ಬಿಜೆಪಿಯ ಡಿಎಸ್ ಅರುಣ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಪ್ರತಿ ಜಿಲ್ಲೆಯಲ್ಲಿ ಬಾಲ ನ್ಯಾಯಿಕ ಕಾಯ್ದೆ ಜಾರಿಯಲ್ಲಿದ್ದು, ಇದರ ಮೂಲಕ ಮಕ್ಕಳ ರಕ್ಷಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಕಾಂಗ್ರೆಸ್ಸು ಮಾಡಿದ್ದಾರೆ, ಕಾಂಗ್ರೆಸ್ಸು ಮಾಡಿದ್ದೇವೆ.
ಕಾಂಗ್ರೆಸ್ನ ಗೋವಿಂದರಾಜು ಅವರ ಪ್ರಶ್ನೆಗೆ ಉತ್ತರ ನೀಡಿದ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾ ಎಚ್ಸಿ ಮಹದೇವಪ್ಪ, ನಾಗರಿಕರಿಂದ ಸಂಗ್ರಹವಾಗುತ್ತಿರುವ ಭಿಕ್ಷುಕರ ಕ್ಷೇಮಾಭಿವೃದ್ಧಿ ಸೆಸ್ ಅನ್ನು ಭಿಕ್ಷುಕರ ಕಲ್ಯಾಣ ಮತ್ತು ಪುನರ್ವಸತಿಗೆ ಬಳಸಲಾಗುತ್ತಿದೆ ಎಂದು ಹೇಳಿದರು.
ಸೆವೆಂಟೀನ್ ತೆಗೆದಾಕಿದ್ದೀವಿ. ಸೆವೆನ್ ಸಿನಲ್ಲಿ ಸರ್ಕಾರದ ಯೋಜನೆಗಳಿದಾವಲ್ಲ, ಆ ಯೋಜನೆಗಳಿಗೆ ಈ ಹಣನ ಬಳಸೋದಕ್ಕೆ ಅವಕಾಶ ಇದೆ. ಈ ಹಣ ಯಾವ ಜನಸಂಖ್ಯೆ ಇದ್ದಾರೆ ಎಸ್ ಸಿ ಎಸ್ ಟಿ ಅವ್ರಿಗಷ್ಟಕ್ಕೆ ಹೋಗುತ್ತೆ ಫಲಾನುಭವಿ, ಬೇರೆಯವರಿಗೆ ಉಪಯೋಗ ಮಾಡಲಿಕ್ಕೆ ಬರೋದಿಲ್ಲ.
ಭಿಕ್ಷುಕರ ಕಲ್ಯಾಣಕ್ಕೆಂದೇ ಶೇಕಡಾ ಮೂರರಷ್ಟು ಸೆಸ್ ಅನ್ನು ಸಂಗ್ರಹ ಮಾಡಲಾಗುತ್ತಿದೆ. ಈ ಹಣವನ್ನು ಭಿಕ್ಷುಕರ ಶ್ರೇಯೋಭಿವೃದ್ಧಿಗೆ ವಿನಿಯೋಗಿಸಲಾಗುತ್ತದೆ.
ಯಾಕಂದರೆ ಸೆನ್ಸಸ್ ಇದೆ, ಟೂ ತೌಸಂಡ್ ಲೆವೆನ್ ರಾಷ್ಟ್ರೀಯ ಒಂದು ಸೆನ್ಸಸ್ ಇರೋದ್ರಿಂದ ಸೆನ್ಸಸ್ನಲ್ಲಿ ಎಸ್ ಸಿ ಎಸ್ ಟಿ ಅವರಷ್ಟೇ ಮಾತ್ರ ಕ್ಯಾಸ್ಟ್ ಸೆನ್ಸಸ್ಗೆ ಒಳಪಡೋರು, ಬೇರೆಯವರು ಸೆನ್ಸಸ್ಸು ಕ್ಯಾಸ್ಟ್ ಆಧಾರದ ಮೇಲೆ ಸಿಗೋದಿಲ್ಲ.
ಇದರ ಜೊತೆಗೆ ಅವರಿಗೆ ಪುನರ್ವಸತಿ ಕಲ್ಪಿಸಲು ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತರಲಾಗಿದೆ ಎಂದು ತಿಳಿಸಿದರು. ಪ್ರಶ್ನೋತ್ತರ ಕಲಾಪದಲ್ಲಿ ಅಧಿಕಾರಿಗಳು ಗೈರು ಆಗಿದ್ದನ್ನು ಗಮನಿಸಿದ ಸಭಾಪತಿ
ಎಸ್ ಸಿ ಎಸ್ ಟಿಗಳು ಮಾಡಿದ್ರು. ಆಧಾರದ ಮೇಲೆ seventeen point one five S Cs, six point nine five S T ಜನಸಂಖ್ಯೆ ಇದೆ ಅಂತ ನಮೂದಿಸಿ ಒಟ್ಟು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸಂಖ್ಯೆ ಎಸ್ ಸಿ ಎಸ್ ಟಿಗಳು ಇದ್ದಾರೆ ಅಂತೇಳಿ ಆ ಸೆನ್ಸಸ್ನ ಆಧಾರದ ಮೇಲೆ ನಮ್ಮ ಬಜೆಟ್ನ ಯೋಜನಾ ಗಾತ್ರದಲ್ಲಿ ಒಂದು ಪಾಯಿಂಟ್ ಆರು ಲಕ್ಷ ಒಂದು ಕೋಟಿನಲ್ಲಿ ಮೂವತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಹಣನ ಈ ಯೋಜನೆಗೆ ಜನಸಂಖ್ಯೆಗಳಿಗೆ ಇಟ್ಟು ಇದನ್ನು ವಿನಿಯೋಗ ಮಾಡುವಾಗ ಎ ಬಿ ಸಿ ಹತ್ರ ಮಾಡಿದ್ದೇವೆ, ಒದಗಿಸಲಾಗಿದೆ.
ಪ್ರಶ್ನೋತ್ತರ ಕಲಾಪದಲ್ಲಿ ಅಧಿಕಾರಿಗಳು ಗೈರು ಆಗಿದ್ದನ್ನು ಗಮನಿಸಿದ ಸಭಾಪತಿ ಬಸವರಾಜ ಹೊರಟ್ಟಿಯವರು, ಈ ಸಂಪ್ರದಾಯ ಸರಿಯಲ್ಲ, ಸಮಯಕ್ಕೆ ಸರಿಯಾಗಿ ಕಲಾಪಕ್ಕೆ ಹಾಜರಾಗುವಂತೆ ಸೂಚಿಸಬೇಕೆಂದು ಸಭಾನಾಯಕ ಎನ್ಎಸ್ ಬೋಸರಾಜು ಅವರಿಗೆ ಸೂಚನೆ ನೀಡಿದರು.
ಅವಾಗ ಖಂಡಿತವಾಗ್ಲೂ ಶಿವಮೊಗ್ಗಗೆ ಆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ನೋಡಿಕೊಂಡು ನಾವು ಮಾಡ್ಕೊಡ್ತೀವಿ ಅಧ್ಯಕ್ಷರೇ. ಸದ್ಯಕ್ಕೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಯಾವುದೇ ರೀತಿಯಾದಂಥ ಹೊಸ ಕಾಮಗಾರಿಗಳನ್ನ ನಾವು ತಗೊಳ್ಳಿಕ್ಕೆ ಆಗ ಆಗೋದಿಲ್ಲ ಅಧ್ಯಕ್ಷ.
ಬಹುಗ್ರಾಮ ಮತ್ತು ಒಂದು ಗ್ರಾಮ ಯೋಜನೆಯಡಿ ಯಶವಂತಪುರ ವಿಧಾನಸಭೆ ವ್ಯಾಪ್ತಿಯಲ್ಲಿ ಹದಿನೇಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಪ್ಪತ್ತೆರಡು ಹಳ್ಳಿಗಳಲ್ಲಿ ಇನ್ನೂರ ತೊಂಬತ್ತೊಂಬತ್ತು ಜನವಸತಿ ಪ್ರದೇಶಗಳ ಕಾಮಗಾರಿಗಳಿಗೆ ಸುಮಾರು ನೂರ ಎಂಬತ್ತೆರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿ ವೆಚ್ಚದ ಯೋಜನೆಗೆ ಅನುಮೋದನೆ ದೊರೆತಿದೆ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವ ಪ್ರಿಯಾಂಕ್ ಖರ್ಗೆ ತಿಳಿಸಿದರು.
ಮಾನ್ಯ ಸಭಾಪತಿಗಳೇ, ಪಿ ಎಂ ಜೆ ಎಸ್ ಐಗೆ ಮತ್ತೆ ಬೇರೆ ರೋಡಿಗೆ ಕನ್ಫ್ಯೂಷನ್ ಆಗಿರ್ಬೋದು ಅಂತ ನನ್ನ ಆ, ಅನಿಸಿಕೆ. ಯಾಕಂದ್ರೆ ಅವರು ಹೊಲಕ್ಕೆ ಹೋಗೋ ದಾರಿ, ರೋ- ಇದು ಹಾಸ್ಪಿಟ್ಲಿಗೆ ಹೋಗೋ ದಾರಿ ಎಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಅರ್ಬನ್ ಇದು ಇದ್ರೆ ಪಿ ಡಬ್ಲ್ಯೂ ಡಿಗೂ ಬರುತ್ತೆ, ಅಥವಾ we are ರೋಡ, ಎನ್ ಡಿ ಆರ್ ಅದೇ, ಅಥವಾ ನಾವು ನಮ್ಮ ಜಿಲ್ಲಾ ಪಂಚಾಯತ್ ರೋಡ ಅಂತ ನಮಗೆ ನಿರ್ದಿಷ್ಟವಾದಂತ ಮಾಹಿತಿ ಕೊಟ್ರೆ ಅದನ್ನ ನಾವು ಮಾಡ್ತೀವಿ.
ಜೆಡಿಎಸ್ನ ಜವರೇ ಜೆಡಿಎಸ್ನ ಜವರಾಯೇಗೌಡ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಈ ಕಾಮಗಾರಿಗಳಿಗೆ ಈಗಾಗಲೇ ಶೇಕಡಾ ಅರವತ್ತೇಳರಷ್ಟು ಪೈಪ್ಲೈನ್ ಕಾಮಗಾರಿ ಮುಗಿದಿದೆ.
ಆದ್ರೆ ಪಿ ಎಂ ಜೆ ಎಸ್ ಐನಲ್ಲಿ ಏನಾದ್ರೂ ನಮ್ಗೆ ಮೇಂಟೆನೆನ್ಸ್ ಆಗ್ತಾ ಇಲ್ಲ ಅಂತ ನಮ್ಗೆ ಸ್ಪೆಸಿಫಿಕ್ ಆದ ಒಂದು ಆ, ಮಾಹಿತಿಯನ್ನು ಕೊಟ್ರೆ ಅದನ್ನ ನಾನು ಪರಿಶೀಲನೆ ಮಾಡ್ತೀನಿ.
ಶೇಕಡಾ ನಲವತ್ತೊಂದರಷ್ಟು ವಿನ್ಯಾಸಗಳ ಅನುಮೋದನೆಯಾಗಿದೆ.
ಡಿಸ್ಟ್ರಿಕ್ಟ್ ರೋಡ್ ಪ್ಲಾನಿಂಗ್ ಕಮಿಟಿ ಇರುತ್ತೆ ಅಂದ್ಬಿಟ್ಟು ನಾವು ಜಿಲ್ಲಾ ಪಂಚಾಯತ್ಗೆ ನಾವು ದುಡ್ಡು ಕೊಡ್ತೀವಿ ಸಭಾಪತಿಗಳೇ.
ಒಂದು ಗ್ರಾಮ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಎರಡು ಸಾವಿರದ ಇನ್ನೂರ ಎರಡು ಜನವಸತಿ ಕಾಮಗಾರಿಗಳಲ್ಲಿ ಅರವತ್ಮೂರು ಕಾಮಗಾರಿಗಳು ಮುಗಿದಿವೆ, ನೂರ ಹನ್ನೆರಡು ಕಾಮಗಾರಿಗಳು ಪ್ರಗತಿಯಲ್ಲಿವೆ ಎಂದು ತಿಳಿಸಿದರು.
ಜಿಲ್ಲಾ ಪಂಚಾಯತ್ ಇರ್ಲಾರ್ದ ಕಾರಣ ಅಲ್ಲಿ ನಮ್ಮ ಇ ಒಗಳಿರ್ಬೋದು, ಸಿ ಒಗಳಿರ್ಬೋದು, ಶಾಸಕರನ್ನ ಸಂಪ ಸಂಪರ್ಕ ಮಾಡಿ ಅವರು ಕ್ರಿಯಾ ಯೋಜನೆಗಳನ್ನ ಅವರು ಮಾಡ್ತಾ ಇದ್ದಾರೆ.
ಸದಸ್ಯರೊಬ್ಬರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ರಾಜ್ಯದಲ್ಲಿ ಜಲಜೀವನ್ ಮಿಷನ್ ಯೋಜನೆ ಪ್ರಾರಂಭ ಆದಾಗಿನಿಂದ ಕಾಮಗಾರಿಗಳ ಗುಣಮಟ್ಟ ಪರಿಶೀಲನೆ ಮಾಡಲು ಖಾಸಗಿ ಸಂಸ್ಥೆಗೆ ವಹಿಸಲಾಗಿದೆ.
ಗ್ರಾಮ ಪಂಚಾಯತಿ ಏನ್ ಪರ್ಸ್ಪೆಕ್ಟಿವ್ ಪ್ಲಾನ್ ಇದೆ, ಇನ್ನಿತರ ಪ್ಲಾನ್ಗಳಿರ್ತವೆ, ನೋಡಿಕೊಂಡು ಮಾಡ್ಲಿಕ್ಕೆ ವಿತ್ ಕನ್ಸಲ್ಟೇಷನ್ ಮಾಡ್ತಾ ಇದ್ದಾರೆ. ಮಾನ್ಯ ಸದಸ್ಯರಿಗೆ ಏನಾದರೂ ಸಮಸ್ಯೆಗಳಿದ್ರೆ ಸಿ ಇ ಹತ್ರ ಹೇಳಿದ್ರೆ ಅದನ್ನ ಸಹ ಶಾಸಕರ ಹತ್ರ ಮಾತನಾಡೋ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮಾತನಾಡೋ ಹಾಕಿರ್ಬೋದು, ಅಥವಾ ನನ್ನನ್ನು ಸಂಪರ್ಕಿಸಿಕೊಂಡು ಕೊಟ್ಟರು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ ಅಧ್ಯಕ್ಷರು.
ಕೆಲವೆಡೆ ಕಾಮಗಾರಿಗಳು ಕಳಪೆಯಾಗಿರುವುದಾಗಿ ವರದಿ ನೀಡಿದ್ದಾರೆ ಎಂದರು.
ಪಿ ಎಚ್ ಪೂಜಾರ್, ನಿಮಗ ಇವರೇ.
ಧನ್ಯವಾದಗಳು.